ಓಂ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಎಚ್ ಆರ್ guruji, Dhaiva Maharshi ಸ್ವಾಗತ. ವೀಕ್ಷಕರೇ, ಇಂದಿನ ವಿಷಯ ಏನಂತಂದರೆ, ದೊಡ್ಡ ಸಮಸ್ಯೆ ಇದೆ ಅಂತಲ್ಲ ಇವತ್ತು ವಿಡಿಯೋ, ಆದರೆ ಕೆಲವು ಕಮೆಂಟಿಗೆ ಉತ್ತರ ಕೊಡ್ತಾ ಇದ್ದೇನೆ. ಕೆಲವು ಕಮೆಂಟ್ ಮಾಡಿದ್ದಾರೆ ಏನಂತಂದರೆ, ಗುರುಗಳೇ, ನಾವು ಏನೇ ಪ್ರಯತ್ನ ಮಾಡಿದ್ರು, ನಾವು ಏನೇ ಮಾಡೋಕ್ಕೆ ಹೋದರೂ ಬರೀ ಅಡ್ಗಲಾಗ್ತಾ ಇದೆ. ನಾವು ಹೋಗೋದು ಒಂದು ಕಡೆ ಆದರೆ ಆಗೋದು ಇನ್ನೊಂದು ಕಡೆ ಆಗ್ತಾ ಇದೆ ಕೆಲಸ. ಒಂದು ಅರ್ಥ ಆಗ್ತಾಯಿಲ್ಲ ಗುರುಗಳೇ, ಇದಕ್ಕೆ ಸ್ವಲ್ಪ ಕ್ಲಾರಿಟಿ ಕೊಡಿ, ಇದಕ್ಕೆ ಪರಿಹಾರ ಸೂಚಿಸಿ ಅಂತ ಹೇಳಿದ್ದಾರೆ. ಈ ವಿಚಾರಕ್ಕೆ ನಾನು ಬ ಹೇಳ್ತಾ ಇದ್ದೇನೆ. ಏನಂತಂದರೆ ವೀಕ್ಷಕರೇ, ಒಬ್ಬ ವ್ಯಕ್ತಿ ಏನೋ ಕಷ್ಟಪಟ್ಟು ಏನೋ ದುಡಿದು ಏನೋ ಒಂದು ಕಾರ್ಯ ಮಾಡ್ಬೇಕಂತೇಳಿ ಮನೇಲೆಲ್ಲ ಹೇಳಿಬಿಟ್ಟು ಮುಂದೆ ಹೋಗ್ಬೇಕಂತ ವ್ಯವಸ್ಥೆ ನಡೀತಾ ಇರುತ್ತೆ. ಆದರೆ ಹೋಗೋ ಸಮಯದಲ್ಲಿ ಅಡ್ಡಗಾಲಾಗ್ತಾ ಇದೆ, ಕಿರಿಕಿರಿ ಆಗ್ತಾ ಇದೆ. ಇವತ್ತೇನೋ ದೇವಸ್ಥಾನಕ್ಕೆ ಹೋಗ್ಬೇಕಂತ ಇರ್ತೀವಿ, ಆ ದೇವಸ್ಥಾನಕ್ಕೆ ಹೋಗೋ ಬದಲು ಬೇರೆ ಎಲ್ಲೋ ಹೋಗಿರ್ತೀವಿ, ಇಲ್ಲ ಬೇರೆ ಏನೋ ಕೆಲಸ ಮಾಡೋಕೆ ಹೋಗಿರ್ತೀವಿ, ಆ ಕೆಲಸ ಅಲ್ಲಿಗೆ ಬ್ರೇಕ್ ಆಗಿ ಇನ್ನೊಂದು ಕೆಲಸಕ್ಕೆ ಏನೋ ಕೈ ಹಾಕ್ತಾ ಇದ್ದೀವಿ. ಇದರಿಂದಾಗಿ ಆ ಕೆಲಸನೂ ಆಗಲ್ಲ, ಈ ಕೆಲಸ ನಡೆಯೋದಿಲ್ಲ. ಇದರಿಂದಾಗಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರನೇ ಸಿಗೋದಿಲ್ಲ ಮತ್ತು ಕೆಲಸ ನಡೆಯೋದಿಲ್ಲ. ಆ ಕೆಲಸ ಅಲ್ಲಿಗೆ ಡ್ರಾಪ್ ಆಗಿಬಿಡುತ್ತೆ. ಮತ್ತು ನೀವು ಬೇಕಾದ ವ್ಯಕ್ತಿಗಳೇ ನಿಮಗೇನೋ ಹೆಲ್ಪ್ ಮಾಡ್ಬೇಕಂತ ಕಾಯ್ತಾ ಇರ್ತಾರೆ, ಅಂಥ ವ್ಯಕ್ತಿ ಕೂಡ ಆ ಟೈಮಲ್ಲಿ ನಿಮಗೆ ಕೈ ಕೊಟ್ಟಿರ್ತಾರೆ. ಆ ಕೆಲಸ ಕಾರ್ಯದಲ್ಲೂ ಕೂಡ ಅಡೆತಡೆ ಉಂಟಾಗ್ತಾ ಹೋಗುತ್ತೆ, ಸಮಸ್ಯೆಗಳು ಕೂಡ ಎದುರಾಗ್ತಾ ಹೋಗುತ್ತೆ. ಅದು ಯಾವ ಥರ ಏನಂತನೂ ಅರ್ಥ ಆಗ್ತಾ ಇಲ್ಲ ತಮಗೆ. ಮತ್ತು ಹೋಗೋ ಒಂದು ಲಕ್ಷಣ ಇರೋದು ಬರೋ ಮುಂದೆ ಆ ಲಕ್ಷಣ ಇರೋದಿಲ್ಲ. ಯಾಕಂದರೆ ಹೋಗೋ ಮುಂದೆ ಎಷ್ಟೋ ಹಸುಮುಖವಾಗಿ, ಎಷ್ಟೋ ಹುರುಪಿಂದ, ಎಷ್ಟೋ ಸಾಧನೆ ಆಗೇ ಆಗುತ್ತೆ, ಇವತ್ತು ಕೆಲಸ ಆಗೇ ಆಗುತ್ತೆ ಅಂತ ನಂಬಿಕೆಯಿಂದ ಹೋಗಿರ್ತೀರಿ. ಆ ಬರೋ ಮುಂದೆ ಯಾವುದೇ ಕೆಲಸ ನಡೆಯೋದಿಲ್ಲ, ಯಾವುದೇ ವಿಚಾರಗಳು ನಡೆಯೋದಿಲ್ಲ, ಮತ್ತು ವಿಘ್ನಗಳಾಗಿ ವಿಘ್ನನೇ ತೊಗೊಂಬರ್ತೀರ ಮನೆಗೆ ನೀವು. ಅಂಥ ವಿಚಾರ ನಡೀತಾ ಇದೆ. ಈ ಒಂದು ಇಂಥ ಒಂದು ಸ್ಥಿತಿ ಗತಿ ವಿಚಾರದಲ್ಲಿ ಕೆಲವು ಮಾರ್ಗಗಳಿದೆ. ಯಾವ ಥರ ಏನಂತಂದರೆ, ಸುಲಭ ಮಾರ್ಗ. ನೀವು ಎಲ್ಲೇ ಹೋ ಹೋಗೋ ಪ್ರಯತ್ನ ಮಾಡಿದ್ರು, ಎಲ್ಲ ಹೋಗ್ಬೇಕಂತಿದ್ರು ಯಾರಿಗೂ ಹೇಳಬೇಡಿ. ಅಂದರೆ ಮನೆಯ ಮನೆಯ ಹೊರ ಬಿಟ್ಟು ಬೇರೆ ಯಾರಿಗೂ ಹೇಳೋಕೆ ಹೋಗಬೇಡಿ. ಮತ್ತು ಮನೆದೇವ್ರು ನೆನೆಸ್ಕೊಂಡು ಕಲ್ಲುಪ್ಪು ಕಲ್ಲುಪ್ಪು ಬಿಳಿ ಸಾಸಿವೆ ಅದೆರಡೂ ತಗೊಂಡು ಹೊರಡೋ ಮುಂದೆ ಮೂರು ಸಲ ಎಳೆ ತೆಗೆದು ಮುಂದೆ ಒಂದು ಮೂರು ಸಲ, ಹಿಂದೆ ಒಂದು ಮೂರು ಸಲ, ಅಂದರೆ ಹೋಗೋ ಮುಂದೆ ಆ ತೊಗೊಂಡು ಹಿಂತಿರುಗಿ ನೋಡ್ಲ್ದಂಗೆ ಅಲ್ಲೇ ಗಿಡದಲ್ಲಿ ಒಂದು ಕುಂಡ್ಲ ಇರುತ್ತೆ ಪಾಟು, ಅದಕ್ಕಾಗಲಿ ಇಲ್ಲ ಗಿಡದ ಬುಡಕ್ಕಾಗಲಿ ಅದು ಮೂರು ಮೂರು ಬರಳಲ್ಲಿ ಚಿಟಿಕೆಯಷ್ಟು ಉಪ್ಪು ಮತ್ತು ಬಿಳಿ ಸಾಸಿವೆ, ಇದು ಎರಡೂ ತೊಗೊಂಡು ಮೂರು ಸಲ ಮುಂದೆ ಒಂದು ಸಲ ಮೂರು ಸಲ ಹಿಂದೆ ಮೂರು ಸಲ ತೊಗೊಂಡು ಅಲ್ಲೇ ಹಾಕಿ ಹಿಂತಿರುಗಿ ನೋಡ್ದಂಗೆ ನಿಮ್ಮ ಕೆಲಸ ಕಾರ್ಯಕ್ಕೆ ಮುಂದುವರಿರಿ. ಎಂಥ ಆಗ್ಲಾರ ಕೆಲಸನೂ ಸಂಪೂರ್ಣವಾಗಿ ನಿಮಗೆ ಜಯ ಆಗ್ತಾ ಹೋಗುತ್ತೆ, ಕಿರಿಕಿರಿ ಎಲ್ಲ ರೀತಿ ದೂರ ಆಗ್ತಾ ಹೋಗುತ್ತೆ ಮತ್ತು ನಿಮಗೆ ಯಾವುದೇ ವಿಘ್ನ ಲೋಪದೋಷ ತೊಂದರೆ ಇಲ್ಲದಂಗೆ ಬಂದೋಬಸ್ತು ರೂಪದಲ್ಲಿ ನಿಮಗೆ ಎಲ್ಲ ಕೆಲಸ ನಡೀತಾ ಹೋಗುತ್ತೆ ಮತ್ತು ಮನೆ ತಂದರೂ ಕೂಡ ಶಾಂತಿ ಇರುತ್ತೆ ಮತ್ತು ನಿಮ್ಮ ಮನಸ್ಸು ಕೂಡ ನಿರಳವಾಗಿರುತ್ತೆ. ಇದು ಬಿಟ್ಟು ನಿಮಗೆ ಸಮಸ್ಯೆಗಳು ಏನೇ ಇದ್ದರೂ, ಏನೇ ಕೆಲಸ ಎಷ್ಟೇ ಪ್ರಯತ್ನ ಮಾಡಿದ್ರು ಗುರುಗಳೇ ಕೆಲಸ ಆಗ್ತಾ ಇಲ್ಲ, ಎಷ್ಟೇ ಪ್ರಯತ್ನ ಮಾಡಿದ್ರು ಇವತ್ತು ಹಿಡಿದ ಕೆಲಸ ನಡೀತಾ ಇಲ್ಲ, ಹಣಕಾಸು ಸಮಸ್ಯೆಗಳು ನಡೀತಾ ಇಲ್ಲ, ಯಾವುದೇ ಲೇವಾದೇವ ಲೇವಾದೇವ ರೂಪದಲ್ಲಾಗಲಿ ದಳ್ಳಾಳಿ ರೂಪದಲ್ಲಾಗಲಿ ಯಾವುದೇ ಒಂದು ಬ್ರೋಕರ್ ಆಗಲಿ ಏಜೆಂಟ್ ರೂಪದಲ್ಲ ಏನೇ ಇದ್ರೂ ಕೂಡ ಕೆಲಸ ಫೇಲ್ ಆಗ್ತಾ ಇದೆ, ಇದಕ್ಕೆ ಉತ್ತರ ಸಿಗ್ತಾಯಿಲ್ಲ, ಪರಿಹಾರ ಸಿಗ್ತಾಯಿಲ್ಲ ಗುರುಗಳೇ, ಏನೇ ಪ್ರಯತ್ನ ಮಾಡಿದ್ರು ನನಗೆ ಒಳ್ಳೇದೇ ಆಗ್ತಾ ಇಲ್ಲ, ಎಷ್ಟೇ ದೇವಸ್ಥಾನ ಹೋಗ್ತಾ ಇದ್ದೀನಿ, ಎಷ್ಟೇ ವ್ರತ ಮಾಡ್ತಾ ಇದ್ದೀವಿ, ಪರಿಹಾರ ಪರಿಹಾರ ಸಿಗ್ತಾ ಇಲ್ಲ ಅಂತಂದರೆ ಇಂಥವ್ರಿಗೆ ಅದಕ್ಕೆ ಬೇರೆ ಮಾರ್ಗ ಇದೆ. ಆ ಮಾರ್ಗ ರೂಪದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ಪರಿಹಾರ ರೂಪದಲ್ಲಿ ಸೂಚಿಸ್ತೇನೆ. ಆ ಪರಿಹಾರ ಯಾವ ಥರ ಏನು ಅಂತ ಅಂದರೆ, ನಿಮ್ಮ ಒಂದು ಫೋಟೋ, ನಿಮ್ಮ ಒಂದು ಹೆಸರು, ನಿಮ್ಮ ಒಂದು ವಯಸ್ಸು ಪ್ರತಿಯೊಂದನ್ನು ವಾಟ್ಸಪ್ ಸೆಂಡ್ ಮಾಡಿ ನನ್ನ ಸಂಪರ್ಕಿಸಿ. ಅದಕ್ಕೆ ಅದರಲ್ಲಿ ನಿಮಗೆ ಸಂಪೂರ್ಣವಾಗಿ ಆರೂಢ ಪ್ರಶ್ನೆ, ಅಷ್ಟಮಂಡಲ ಪ್ರಶ್ನೆ, ಕವಡೆ ಶಾಸ್ತ್ರ, ಅಂಜನ ಶಾಸ್ತ್ರ ಸಂಪೂರ್ಣವಾಗಿ ನಿಮಗೆಲ್ಲ ರೀತಿ ನಾನು ಪರಿಶೀಲನೆ ಮಾಡಿ ನಿಮಗೆ ಸೂಚಿಸ್ತೇನೆ. ಇದು ದೂರ ಊರಿನವರಿಗೆ, ಇಲ್ಲಿ ಹತ್ತಿರದಲ್ಲಿದ್ದರೆ ನೇರವಾಗಿ ಬಂದು ಭೇಟಿಯಾಗಿ ಸಂಪೂರ್ಣವಾಗಿ ಇದು ಪರಿಹಾರ ಮಾರ್ಗ ನಿಮಗೆ ಸೂಚಿಸ್ತೇನೆ. ಆ ಥರ ಎಲ್ಲ ಫಾಲೋ ಮಾಡಿ, ಎಲ್ಲ ಒಳ್ಳೆಯದಾಗುತ್ತದೆ. ಹೆಚ್ಚಿನ ಸಂಪರ್ಕಿಸಿ. ಸರ್ವಜನ ಸುಖನೋ ಭವಂತು. ಒಳ್ಳೆಯದಾಗಲಿ ವೀಕ್ಷಕರೇ.